ಏನು ಅಯ್ಯಪ್ಪನ ಮ್ಯಾಗ ನಂಬಿಕೆನ ಹೋದ್ ಸಮಾರ ಬರ. ಎಲ್ಲರೂ ನನ್ನ ಮುಂದೆ ಬಂದಿದ್ದಾರೆ, ಬಾಬಾ ಸ್ವಾಮಿ ಬಾಬಾ ಸ್ವಾಮಿ ಅಂತಂದು.
ನಾವು ಧೈರ್ಯ ಮಾಡ್ಕೊಂಡು
ಕಳೆದ 4 ದಿನಗಳ ಹಿಂದೆ ಸಿಲಿಂಡರ್ ಸ್ಫೋಟಗೊಂಡು 9 ಜನ ಅಯ್ಯಪ್ಪ ಮಾಲಾಧಾರಿಗಳು ಗಾಯಗೊಂಡಿದ್ರು. ಆದರೆ ಇಂದು ನಸುಕಿನ ಜಾವ 9 ಜನರಲ್ಲಿ ಇಬ್ಬರು ಮಾಲಾಧಾರಿಗಳು ಪ್ರಾಣ ಬಿಟ್ಟಿದ್ದಾರೆ. ವೈದ್ಯರು 4 ದಿನಗಳಿಂದ ನಿರಂತರ ಪ್ರಯತ್ನ ಪಟ್ಟರೂ ಇಬ್ಬರು ಮಾಲಾಧಾರಿಗಳು ಸಾವನ್ನಪ್ಪಿದ್ದಾರೆ. ಗಾಯಾಳು ಮಾಲಾಧಾರಿಗಳನ್ನ ಅಯ್ಯಪ್ಪ ಕಾಪಾಡಲೇ ಇಲ್ಲ. ಇದರಿಂದ ನೊಂದು 5 ಜನ ಮಾಲಾಧಾರಿಗಳು ಮಾಲೆಯನ್ನು ಕಳಚಿದ್ದಾರೆ. ಅಷ್ಟಕ್ಕೂ ಏನಿದು ಮಾಲಾಧಾರಿಗಳ ಕಣ್ಣೀರ ಕಥೆ ಅಂತೀರಾ? ಈ ಸ್ಟೋರಿ ನೋಡಿ. ಉಣಕಲ್ನಲ್ಲಿರೋ ಅಚ್ಚವನ ಕಾಲೋನಿಯಲ್ಲಿ ಡಿಸೆಂಬರ್ 22ರಂದು ಬೆಳಗಿನ ಜಾವ ಸಿಲಿಂಡರ್ ಸ್ಫೋಟಗೊಂಡು 9 ಜನ ಮಾಲಾಧಾರಿಗಳು ಗಾಯಗೊಂಡಿದ್ರು.
ಪರಿಣಿತ ವೈದ್ಯರ ತಂಡ, ಅತ್ಯಾಧುನಿಕ ಚಿಕಿತ್ಸೆ, ತಡವಾಗಿಲ್ಲ, ಇಂದೇ ಕರೆ ಮಾಡಿ. ಎಜೆ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಕರೆ ಮಾಡಿ.
9 ಜನರಿಗೆ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿತ್ತು. ಬೆಂಗಳೂರಿನಿಂದ ತಜ್ಞ ವೈದ್ಯರು ಚಿಕಿತ್ಸೆ ನೀಡಿದ್ರು. ಇಷ್ಟಾದ್ರೂ ಇಂದು ಚಿಕಿತ್ಸೆ ಫಲಿಸದೆ ಇಂದು ಬೆಳಗಿನ ಜಾವ ಇಬ್ಬರು ಮೃತರಾಗಿದ್ದಾರೆ. ಮಾಲಾಧಾರಿಗಳಾದ 58 ವರ್ಷದ ನಿಜಲಿಂಗಪ್ಪ ಬೇಪುರಿ, 17 ವರ್ಷದ ಸಂಜಯ್ ಸವದತ್ತಿ ಮೃತಪಟ್ಟ ಸುದ್ದಿ ತಿಳಿದು ಅವರ ಜೊತೆಯೇ ಇರ್ತಿದ್ದ ಬೇರೆ ಅಯ್ಯಪ್ಪ ಮಾಲಾಧಾರಿಗಳು ಅಯ್ಯಪ್ಪನ ಮಾಲೆಯನ್ನೇ ತೆಗೆದಿದ್ದಾರೆ. ಇನ್ನುಳಿದ 7 ಜನರಿಗೆ ಏನು ಹೆಚ್ಚು ಕಡಿಮೆ ಆಗ್ಬಾರ್ದು, ಒಂದ್ ವೇಳೆ ಆದ್ರೆ ಇನ್ಯಾವತ್ತೂ ಅಯ್ಯಪ್ಪ ಮಾಲೆಯನ್ನೇ ಹಾಕಲ್ಲ ಅಂತಾರೆ ಮಾಲೆ ತೆಗೆದ ಮಂಜುನಾಥ.
ಏನು ಅಯ್ಯಪ್ಪನ ಮ್ಯಾಗ ನಂಬಿಕೆನ ಹೋದ್ ಸಮಾರ. ಅವ ನೋಡ್ರಿ 1ನೇ ವರ್ಷ ಅವ ಅಯ್ಯಪ್ಪ ಸ್ವಾಮಿಗೆ ಮಣಿಕಂಠ ಸ್ವಾಮಿ ಅಂದ್ರೆ ಪ್ರಿಯ ಅಂತ. ಮತ್ತು ಈಗ ಅವ ಏನು ತಪ್ಪು ಮಾಡಾರ್ದ ಅವನು ಕರ್ಕೊಂಡ ಏನೈತಿ ಏನು ನಮಗೂ ಗೊತ್ತಿಲ್ಲ. ಅವ 1ನೇ ವರ್ಷ ರೀ, ಕಾಡಿ ಕಾಡಿ ನಾನು ಹಾಕ್ಕೊಂತೀನಿ ನಾನು ಹಾಕ್ಕೋತೀನಿ ಅಂತ ಹಾಕ್ಕೊಂಡು ಅವ 18 ವಯಸ್ಸು ರೀ, ಈಗ 1ನೇ ಫಸ್ಟ್ ಇಯರ್ ರೀ ಸ್ವಾಮಿಯವ್ರು ಅವ ಸಂಜಯ್ ಅನ್ನೋರು. ಅಜ್ಜ ಸ್ವಾಮಿಯವ್ರು ಅವರು 8ರಿಂದ 9 ವರ್ಷ ಆತ್ರಿ ಮಾಲೆ ಹಾಕಕ್ಕುಂತ. ಅಷ್ಟು ವಯಸ್ಸಾದರೂ ಎಲ್ಲನೂ ಮಾಲೆ ಹಾಕ್ಕೊಂಡು ಅವ್ರು ಸೇವಾ ಅಜ್ಜ ಅಯ್ಯಪ್ಪ ಸ್ವಾಮಿ ಸೇವಾ ಮಾಡಿದ್ರು. ಈಗ ಏನು ಹೇಳ್ಬೇಕು ಅನ್ನೋದು ಗೊತ್ತಾಗೋಲ್ಲ ಸ್ವಾಮಿಯವ್ರು ನಮಗೆ.
ಅಯ್ಯಪ್ಪನ ಮೇಲೆ ಭಾಳ ಪ್ರೀತಿ ರೀ ಅವ್ರಿಗೆ.
ಎಲ್ಲ ವ್ರತ ಮಾಡಿದ್ರು, ಅಯ್ಯಪ್ಪನಿಗಾಗಿ ವ್ರತ ಮಾಡಿದಂಥವ್ರು.
ಅಯ್ಯಪ್ಪ ವ್ರತ ಮಾಡಿದವ್ರು ಸ್ವಾಮಿಯವ್ರು.
ಭಾಳ ಪ್ರೀತಿ ಐತ್ರಿ ಅಯ್ಯಪ್ಪನ ಮೇಲೆ. ಸಣ್ಣದ್ರೊಳಗೆ ಆ ಥರ ಮಾಡಿದ್ರು.
ಅಯ್ಯಪ್ಪನ ಮ್ಯಾಗ ಇದನ್ನು ಮಾಡಂದ್ರೆ ಇದನ್ನು ಮಾಡ್ತಿದ್ರು ಸ್ವಾಮಿಯವ್ರು. ಅಯ್ಯಪ್ಪನ ಸಂಬಂಧ ಎಲ್ಲನೂ ಮಾಡಿದ್ರಿ ಅವರು ಸೇವಾ.
ಶಬರಿಮಲೆ ಕಾಣ್ಬೇಕು, ಆಡ್ಬೇಕು ಅಂತ ಭಾಳ ಇಷ್ಟ ಐತ್ರಿ.
ಶಬರಿಮಲೆಗೆ ಹೋಗ್ಬೇಕು, ದೊಡ್ಡ ಪಾದ ಮಾಡ್ಬೇಕಂತಂದು ನಾವು ಸಂಜಯ್ ಸ್ವಾಮಿ ಮಾಡಿದ್ರೆ ನಿನ್ನ ಜೊತೆನೇ ದೊಡ್ಡ ಪಾದ ಮಾಡ್ತೀನಿ ಅನ್ನತ್ತಿದ್ದಾರೆ. ಮಾಮ ಸ್ವಾಮಿ ಮಾಮ ಸ್ವಾಮಿ ಅಂತಿದ್ರು.
ಈಗ ಇನ್ನಿಬ್ಬರು ಹೆಂಗಿದ್ದಾರೆ? ಇನ್ನು 8 ಜನ ಹೆಂಗಿದ್ದಾರೆ? ಈಗ 7 ಜನ, 7 ಜನ.
ಇನ್ನು 8 ಜನ ಒಳಗೆ ಹೋಗಿ ಇನ್ನು ಹೋಗಿದ್ದು ರೀ, ಒಳಗೆ ಹೋಗಿದ್ವಿ, ಎಲ್ಲರಿಗೂ ಹೇಳಿ ಬಂದು ಧೈರ್ಯ ಕೊಟ್ಟು ಬಂದ್ವಿ ಸಮರ.
ಇನ್ನು 7 ಜನ ಹೆಂಗಿದ್ದಾರೆ?
ನೋಡ್ಬೇಕು ಇನ್ನೂ ಅವ್ರ ಪಾದದ ಮ್ಯಾಗ ಬಿಡ್ತೇನೆ, ಅಯ್ಯಪ್ಪನ ಪಾದದ ಮ್ಯಾಗ ಅವ್ರನ್ನಾರ ಉಳಿಸ್ಕೊಡಪ್ಪ ಅಯ್ಯಪ್ಪ ಅಂತಂದು.
ಇಬ್ಬರನ್ನ ಕಸ್ಕೊಂಡು.
ಇಬ್ಬರನ್ನ ಕಸ್ಕೊಂಡ್ರಿ, ಈಗ 6 ಮಂದಿನಾರ ಉಳಿಸ್ಕೊಡು ಅಯ್ಯಪ್ಪ ಅಂತಂದು ಕೇಳ್ಕೊಬೇಕ್ರಿ ಸಮರ. ಕೇಳ್ಕೊಂಡೆ.
ನಿಮ್ಮ ಹೆಸರು?
ಮಂಜುನಾಥ್ ಅಂತಂದು ಸಮರ.
ನೀವು ಯಾಕೆ ಮಾಲಿ ತೆಗೆದ್ಬಿಟ್ರಿ?
ನಾವು ಮಾಲಿ ತೆಗೆದು ಸಮರ. ಹಿಂಗಾಗೈತಂದ್ರೆ ನಾವು ಅಯ್ಯಪ್ಪನ ಬ್ಯಾಡ್ರಿ. ಮತ್ತು ಅವ್ರು 6 ಮಂದಿ ಉಳಿದ್ರೆ ಮುಂದೆ ಮಾಲೆ ಹಾಕ್ತೀನಿ, ಇಲ್ಲಾಂದ್ರೆ ಮಾಲೆ ಹಾಕಿ ಹೋಗಿಲ್ಲ ಸಮರ. ನಾನು ಕೂಡ ಅಷ್ಟು ಬೇಸರ ಆಗೈತೆ ಸಮರ.
ಅವ್ರು 7 ಮಂದಿ.
ಈ ಕಣ್ಣು ಮುಂದೆ ಸಮರ, ಎಲ್ಲರೂ ನನ್ನ ಮುಂದೆ ಬಂದಿದ್ದಾರೆ, ಬಾಬಾ ಸ್ವಾಮಿ ಬಾಬಾ ಸ್ವಾಮಿ ಅಂತ.
ನಾವು ಧೈರ್ಯ ಮಾಡ್ಕೊಂಡು.
ಕಿಮ್ಸ್ ಮುಂಭಾಗ ಮೃತರ ಕುಟುಂಬಸ್ಥರ ಕಣ್ಣೀರ ಕೋಡಿ ಹರಿದಿತ್ತು. ಇಬ್ಬರು ಮಾಲಾಧಾರಿಗಳು ಸಾವನ್ನಪ್ಪಿದ ಹಿನ್ನೆಲೆ ಐವರು ಅಯ್ಯಪ್ಪನ ಮಾಲೆಯನ್ನ ತೆಗೆದಿದ್ದಾರೆ. ಅಚ್ಚವನ ಕಾಲೋನಿಯ ಸನ್ನಿಧಿಯಲ್ಲಿ ಒಟ್ಟು 14 ಜನ ಮಾಲಾಧಾರಿಗಳಿದ್ರು. ಅದರ ಪೈಕಿ ಸನ್ನಿಧಿಯ ಮೇಲಿನ ಕೋಣೆಯಲ್ಲಿ 9 ಜನ ಇದ್ರು, ಕೆಳಗೆ 5 ಮಂದಿ ಇದ್ರು. ಹೀಗಾಗಿ ಆ 5 ಜನರು ಇಂದು ಮಾನಸಿಕವಾಗಿ ನೊಂದು ತಾವು ಧರಿಸಿದ ಮಾಲೆಯನ್ನ ತೆಗೆದು ಹಾಕಿದ್ದೇವೆ ಅಂತಾರೆ ಮಾಲೆ ಹಾಕಿದ್ದ ಕಲ್ಮೇಶ.
ಸಂಡೇ ನೈಟ್ 1:30 ಘಟನೆ ನಡೆದಾಗ ನಾವು 5 ಜನ ತಳಗಿದ್ವಿ ಸ್ವಾಮಿಯವ್ರು, 9 ಜನ ಮೇಲ್ಗಡೆ ಇದ್ದೀವಿ. 9 ಜನ ಮೇಲ್ಗಡೆ ಇದ್ದಾಗ ಅದು ಆದ ತಕ್ಷಣ, ಸ್ಫೋಟ ಆದ ತಕ್ಷಣ ನಾವೆಲ್ಲ ಹೊರಗೆ ಬಂದು ಇಮಿಡಿಯೇಟ್ಲಿ ಆಂಬುಲೆನ್ಸ್ ಫೋನ್ ಮಾಡಿದ್ರೆ ಯಾರು ಬರಲಿಲ್ಲ. ನಾವು ಗಾಡಿ ಇದ್ದಾರ ಏರಿಯಾದವ್ರು ಬಂದೆಲ್ಲ ಸಪೋರ್ಟ್ ಕೊಟ್ಟು ಕರ್ಕೊಂಬಂದು ಹಾಸ್ಪಿಟ್ಲ್ ಶಿಫ್ಟ್ ಮಾಡಿದ್ವಿ ರೀ. ಅವರು ನಮ್ಗೆ ಉಳಿತಾರ ಅನ್ನೋ ಭರವಸೆ ಭಾಳ ಇತ್ತು ರೀ. ಅಯ್ಯಪ್ಪ ಸ್ವಾಮಿ ಭಾಳ ನಂಬಿಕೆ ಇಟ್ಟಿದ್ದೀವಿ ನಾವು. ಬಟ್ ಅದು ಈಗ ಬೆಳಗ್ಗಿಂದ 2:30 ಒಬ್ಬರು, 4 ಗಂಟೆಗೆ ಒಬ್ರು ತೀರ್ಕೊಂಡ್ಬಿಟ್ಟೆ ನಮಗೆ ಭಾಳ ಕೆಟ್ಟ ಸುದ್ದಿ ಬಂತು. ನಾವು ಸುದ್ದಿ ಬಂದ ತಕ್ಷಣ ಬಡ ಬಡ ಮಾಲೆ ತೆಗೆದ್ಬಿಟ್ಟು ಸರ್. 5ಕ್ಕೆ 5 ಮಂದಿ ಮಾಲೆ ತೆಗೆದು ಸರ್ ನಾವು. 5 ಜನ ನಾವು ಇಲ್ಲಿ ಅವ್ರು ಬಿಟ್ಟು ಸರ್ದಿಲ್ಲ ರೀ. 5 ಜನ ಆದ ತಕ್ಷಣ ಅವತ್ತಿಂದ ಇನ್ನೂ ಇಲ್ಲೇ ಇದ್ದೀವಿ ನಾವು. ನಿನ್ನೆ ರಾತ್ರಿ 12 ಗಂಟೆ 1 ಗಂಟೆ ಸುಮಾರು ಇದ್ದವ್ರ ಜೊತೆ ಕುಂತು ಟೈಮ್ ಸ್ಪೆಂಡ್ ಮಾಡಿ ನಾವು ಹೋಗಿವಿ ರೀ. ಮಾತಾಡ್ರ, ಎಲ್ಲರೂ ಮಾತಾಡ್ಯಾರ ರೀ. ಅಜ್ಜನೂ ಮಾತಾಡ್ಯಾರ, ಸಂಜು ಸ್ವಾಮಿನ ಅವರು ಮಾತಾಡ್ಯಾರ. ನಂಬಿಕೆ ನಾವು ಇಟ್ಟಿದ್ದೇವೆ ಸರ್, ಉಳಿಸ್ಕೊಡ್ಲಿ ಅಂತ ಬೇಡ್ಕೊಂಡಿದ್ದೆ. ಎಲ್ಲ ಆಲ್ ಓವರ್ ಇಂಡಿಯಾದಾಗ ಎಲ್ಲ ಥರ ಬೇಡ್ಕೊಂಡಿದ್ದೆ. ಶಬರಿಮಲೆದಾಗ ಎಲ್ಲ ಬೇಡ್ಕೊಂಡು ಅಭಿಷೇಕ ಮಾಡಿ ಅವ್ರ ಹೆಸರಲ್ಲೇ ಭಾಳ ಭಾಳ ಇದು ಮಾಡ್ಕೊಂಡಿದ್ದೆ ರೀ. ಬಟ್ ಅದು ಈ ಥರ ನಮ್ಗೆ ಆಗ್ತದೆ ಅನ್ನೋದು ಗೊತ್ತಿಲ್ಲ ಸರ್. ಅವ್ರಿಗೆ ನಮ್ಗೆ ಡಾಕ್ಟ್ರಿಗೆಲ್ಲ ಕೇಳ್ಕೊಂಡು ಉಳಿತಾರಂತ ಭರವಸೆ ಕೊಟ್ಟಿದ್ರಿ ಅವರು. ಅವರು ಅಜ್ಜ ಸ್ವಾಮಿಯವರು 8 ವರ್ಷ ಆಯ್ತು ರೀ. ಇವರು ಸಂಜು ಸ್ವಾಮಿ 1ನೇ ವರ್ಷ ರೀ. ಅವರು 1ನೇ ವರ್ಷ, ನಾವು ಹಾಕೋಂತ 5ನೇ ವರ್ಷ ರೀ.
ಒಟ್ಟಾರೆ ಸುಟ್ಟ ಗಾಯಗಳಿಂದ ಜೀವನ್ಮರಣದ ನಡುವೆ ಹೋರಾಟ ಮಾಡ್ತಿದ್ದ ಮಾಲಾಧಾರಿಗಳನ್ನ ಅಯ್ಯಪ್ಪ ಕಾಪಾಡಲೇ ಇಲ್ಲ. 9 ಜನರ ಪೈಕಿ ಇಬ್ಬರು ಸಾವನ್ನಪ್ಪಿದ್ದು, 7 ಜನರ ಪೈಕಿ 6 ಜನರ ಸ್ಥಿತಿ ಚಿಂತಾಜನಕವಾಗಿದೆ. ಉಳಿದವರ ಮೇಲಾದ್ರೂ ಮಣಿಕಂಠ ಕೃಪೆ ತೋರ್ತಾನ ಕಾದು ನೋಡಬೇಕಿದೆ. Vinay Reddy, crime bureau, Public Next.